ಆದರೆ ನಾನು ಏನು ಮಾಡಲಿ? ಮಾತೆ ಪಾರ್ವತಿಯ ಜೊತೆ ಇದ್ದಾಗ ಶಿವನ ಕಣ್ಣುಗಳಲ್ಲಿ ಹೊಳಪು ಮೂಡುತ್ತದೆ, ಕಿಡಿ ಕಾಣುತ್ತದೆ, ದೈವತ್ವದ ಕಿಡಿ. ಮುಂದೆ ಅದು ಜ್ವಾಲೆ ಆದರೆ ಅವನು ನಮ್ಮನ್ನು, ಈ ಆಶ್ರಮವನ್ನು ಬಿಟ್ಟು ಹೋಗುತ್ತಾನೆ.
ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ತಂದೆ ತಾಯಿಯನ್ನು ಬಿಟ್ಟು ಬದುಕುವುದು ಸಾಮಾನ್ಯವಲ್ಲವೇ? ಇದು ಹಾಗೆಯೇ ಎಂದುಕೋ. ಶಿವನಿಗೆ ತಾನ್ಯಾರು ಎಂದು ತಿಳಿದರೂ ನಿನ್ನ ಮಾತೆಯ ಸ್ಥಾನಕ್ಕೆ ಯಾವ ಬದಲಾವಣೆಯೂ ಆಗದು. ಅವನಿಗೆ ಎಲ್ಲವೂ ಅರಿವಾದರೂ ನಿನಗೆ ಯಾವ ನಷ್ಟವೂ ಇಲ್ಲ ಅನಸೂಯ. ಶಿವನ ಸ್ವಾತಂತ್ರ್ಯವನ್ನು ಮಿತಿಮೀರಿ ಕಸಿದುಕೊಂಡರೆ ಅವನಿಗೆ ನಿನ್ನ ಮೇಲಿರುವ ಪ್ರೀತಿ, ನಂಬಿಕೆ ಕಡಿಮೆಯಾಗುವ ಸಾಧ್ಯತೆ ಇದೆ.